ಸೇಂದಿ ತಯಾರಿಕೆ ಮಾಡುತ್ತಿರುವ ಮೈರಕ್ಕೆ ಬೈದೆತಿ ಎಂಬುವವರು ಕೊರಗ ತನಿಯ ಅಂದರೆ ಕೊರಗಜ್ಜನನ್ನು ಬಾಲ್ಯದಲ್ಲಿ ಸಾಕಿದರು. ಕೊರಗ ಸಮುದಾಯದ ಕುಲದೈವವೆಂದು ಪರಿಗಣಿಸಲ್ಪಟ್ಟಿರುವ ಕೊರಗಜ್ಜ ಭಕ್ತರ ಕಷ್ಟಗಳನ್ನು ನಿವಾರಿಸುವ ಶಕ್ತಿ ಎಂದು ನಂಬಲಾಗಿದೆ. ಕೊರಗಜ್ಜ ತುಳುನಾಡಿನಾದ್ಯಂತ ಜನರ ನಂಬಿಕೆ ಮತ್ತು ಸಂಸ್ಕೃತಿಯಲ್ಲಿ ಬಹಳ ಮುಖ್ಯವಾದ ಸ್ಥಾನವನ್ನು ಹೊಂದಿರುತ್ತಾರೆ. ಕಳೆದುಹೋದ ವಸ್ತುಗಳು ಹಾಗೂ ಯಾವುದೇ ಕಷ್ಟಗಳನ್ನು ನಿವಾರಿಸಲು ಕೊರಗಜ್ಜನನ್ನು ನೆನೆಯುತ್ತಾರೆ. ಈ ದೇವಸ್ಥಾನಕ್ಕೆ ಬರುವ ಜನರು ಭಕ್ತಿಯಿಂದ ಬೇಡಿಕೊಳ್ಳುವ ಜೊತೆಗೆ ಸಾರಾಯಿ ಹಾಗೂ ಎಲೆ ಅಡಿಕೆ ಮತ್ತು ಚಕ್ಕುಲಿಯನ್ನು ಕೊಟ್ಟು ಹರಕೆಯನ್ನು ತೀರಿಸಿಕೊಳ್ಳುತ್ತಾರೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಕೊರಗಜ್ಜನ ದರ್ಶನ ಮಾಡಿ ನಾವು ಹಾಗೆ ಹೊರಟಿದ್ದು Udupi Oasis beach house and ರೆಸಾರ್ಟ್ಗೆ. Resort ಎದುರುಗಡೆನೇ ಒಳ್ಳೆ ಬೀಚ್ ವ್ಯೂ ಇದೆ, ತುಂಬ ಚೆನ್ನಾಗಿದೆ ಪ್ಲೇಸ್ ಮಾತ್ರ, ಮಸ್ಟ್ ವಿಸಿಟ್ ಪ್ಲೇಸ್ ಇದು. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.